ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ 2025 ಏಪ್ರಿಲ್ 30 ಅಕ್ಷಯ ತೃತೀಯ ದಿನದಂದು ಅಖಂಡ ಐಶ್ವರ್ಯ ಅಕ್ಷಯ ಪಾತ್ರೆಯನ್ನು ಸ್ಥಾಪಿಸುವುದು ಹೇಗೆ, ಲಕ್ಷ್ಮೀ ಅಮ್ಮನವರನ್ನು ಪೂಜಿಸುವುದು ಹೇಗೆ, ಬಂಗಾರವನ್ನು ಕೊಳ್ಳೋಕೆ ಆಗಲ್ಲ ಅನ್ನೋರು ಲಕ್ಷ್ಮೀ ಅಮ್ಮನವರಿಗೆ ಪ್ರಿಯವಾದ ಯಾವ ವಸ್ತುಗಳನ್ನು ಮನೆಗೆ ತಂದರೆ ಈ ದಿನ ಶುಭ ಫಲ ಅಂತ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅಕ್ಷಯ ತೃತೀಯ ತಿಥಿ ಯಾವಾಗ ಪ್ರಾರಂಭವಾಗಿ ಯಾವಾಗಿನವರೆಗೂ ಇರುತ್ತೆ, ಬಂಗಾರವನ್ನು ಕೊಳ್ಳುವವರಿಗೆ ಶುಭ ಸಮಯ ಯಾವಾಗ, ಅಕ್ಷಯ ತೃತೀಯದ ವೈಶಿಷ್ಟ್ಯತೆ, ಇವೆಲ್ಲವನ್ನು ಆಲ್ರೆಡಿ ನಾನು ಹಿಂದಿನ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಸ್ನೇಹಿತರೆ, ಅಕ್ಷಯ ಪಾತ್ರೆಯನ್ನು ಸ್ಥಾಪಿಸ್ಕೊಳ್ಳೋದಕ್ಕೆ ಒಂದು ಹೊಸ ಮಣ್ಣಿನ ಪಾತ್ರೆಯನ್ನು ತಂದು ಅದನ್ನು ತೊಳೆದು ಅದಕ್ಕೆ ಅರಿಶಿನ, ರೋಸ್ ವಾಟ್ರು, ಜವ್ವಾದ ಪೌಡರು, ಗಂಧವನ್ನು ಹಾಕಿ ಮಿಕ್ಸ್ ಮಾಡಿಕೊಂಡು ನೀರಿನಲ್ಲಿ ಕಲಸಿ ಮಡಿಕೆಗೆ ಹಚ್ಚಬೇಕು. ನಂತರ ಕುಂಕುಮದಿಂದ ಶ್ರೀ ಅಂತ ಬರ್ಕೋಬೇಕು. ಇದು ಲಕ್ಷ್ಮೀ ಅಮ್ಮನವರ ಬೀಜಾಕ್ಷರ. ನಂತರ ನಿಮಗೆ ಬೇಕು ಅಂದರೆ ಓಂ ಆಗಲಿ, ಸ್ವಸ್ತಿಕ್ ಆಗಲಿ, ಅಥವಾ ನಿಮಗೆ ಇಷ್ಟವಾದ ರಂಗೋಲಿಯನ್ನಾಗಲಿ ಇದರ ಮೇಲೆ ಬಿಡಿಸ್ಕೊಂಡು ಅಲಂಕಾರವನ್ನು ಮಾಡ್ಕೋಬಹುದು. ಈ ಅಕ್ಷಯ ಪಾತ್ರೆ ಅಮ್ಮ ಲಕ್ಷ್ಮೀ ಅಮ್ಮನವರಿಗೆ ಬಹಳ ಇಷ್ಟವಂತೆ. ಅಕ್ಷಯ ತೃತೀಯದಂದು ಈ ಅಕ್ಷಯ ಪಾತ್ರೆಯನ್ನು ಸ್ಥಾಪಿಸಿದ್ರೆ ಅಕ್ಷಯವಾಗುತ್ತೆ ಅಂತ ನಂಬಿಕೆ. ನೋಡಿ, ಈ ರೀತಿ ಅಕ್ಷಯ ಪಾತ್ರೆಯ ಮುಚ್ಚುವಂಥ ಮುಚ್ಚಳವನ್ನು ಅಲಂಕಾರ ಮಾಡ್ಕೊಂಡಿದ್ದೀನಿ. ಈಗ ಅಲಂಕಾರ ಮುಗೀತು. ಅಕ್ಷಯ ಪಾತ್ರೆಯ ಒಳಗೆ ಅರಿಶಿನ, ಕುಂಕುಮ ಮತ್ತು ಅಕ್ಷತೆಯನ್ನು ಹಾಕ್ಕೋಬೇಕು. ಆಮೇಲೆ ಇದಕ್ಕೆ ಬಳಸುವಂತಹ ಕಲ್ಲುಪ್ಪನ್ನು ಮುಂಚೆನೇ ನಾವು ಬಳಸಿರುವಂತಹ ಡಬ್ಬದಲ್ಲಿರುವಂತಹ ಕಲ್ಲುಪ್ಪನ್ನು ಬಳಸಬಾರ್ದು. ಹೊಸ ಪಾಕೆಟ್ನ ತಂದು ಆ ಪಾಕೆಟ್ನಲ್ಲಿರುವಂತಹ ಕಲ್ಲುಪ್ಪನ್ನು ಹಾಕ್ಕೋಬೇಕು. ಅಕ್ಷಯ ಪಾತ್ರೆಯಲ್ಲಿ ಒಂದು 2 ಹಿಡಿಯಷ್ಟು ಉಪ್ಪನ್ನು ಹಾಕ್ಕೋಬೇಕು. ಕೆಂಪುದಾಗಲಿ ಅಥವಾ ಅರಿಶಿಣದ ಬಣ್ಣದಾಗಲಿ ಬ್ಲೌಸ್ ಪೀಸ್ನ ತಗೋಬೇಕು. ಅದನ್ನು ಮಡಚಿ ಇಟ್ಕೊಂಡು ಅದರೊಳಗೆ ಅರಿಶಿನ, ಕುಂಕುಮ, ಅಕ್ಷತೆ ಕಾಳು, ಅರಿಶಿಣದ ಕೊಂಬು, 2 ಬಟ್ಲಡಿಕೆ, 2 ತಾಮ್ರದ ಬೀಜವನ್ನು ಅದರಲ್ಲಿ ಇಟ್ಕೋಬೇಕು. ಆಮೇಲೆ ಗೋಮತಿ ಚಕ್ರ 2, ಕವಡೆ 2, ಶಂಕು 1, ಏಲಕ್ಕಿ 2, 2 ಲವಂಗ, ಒಂದು ಚಿಕ್ಕದು ಚಕ್ಕೆ, ಆಮೇಲೆ ಗುಲಗಂಜಿಯನ್ನು 2 ಹಾಕೋತಾ ಇದ್ದೀನಿ. ಇವೆಲ್ಲ ಲಕ್ಷ್ಮೀ ಅಮ್ಮನವರಿಗೆ ಪ್ರಿಯವಾದ ವಸ್ತುಗಳು ಇವೆಲ್ಲ. ನಂತರ ಲಕ್ಷ್ಮಿ ಕಾಯಿನ್ ಇತ್ತು ನನ್ನ ಹತ್ರ, ಇಟ್ಕೊಂಡಿದ್ದೀನಿ. ಇಲ್ಲಾಂದರೆ ನೀವು 1 ರುಪಿ ಕಾಯಿನು, 10 ರುಪಿ ಕಾಯಿನು ಇಟ್ಕೋಬೋದು. ಆಮೇಲೆ ಜವ್ವಾದ ಪೌಡರ್ನ ಮತ್ತು ಕುಬೇರ ಕುಂಕುಮವನ್ನು ಹಾಕ್ಕೋತಾ ಇದ್ದೀನಿ. ನಂತರ ಈ ರೀತಿಯ ಚಿಕ್ಕದಾಗಿ ಇದನ್ನು ಮಡಚಿಕೊಂಡು ಉಪ್ಪಿನ ಮೇಲೆ ಅರಿಶಿನ ಕುಂಕುಮವನ್ನು, ಅಕ್ಷತೆಯನ್ನು ಹಾಕಿ ಇದನ್ನು ಅಕ್ಷಯ ಪಾತ್ರೆ ಒಳಕ್ಕೆ ಇದನ್ನು ಶ್ರದ್ಧಾಭಕ್ತಿಗಳಿಂದ ಇಟ್ಕೋಬೇಕು. ನಂತರ ಸ್ನೇಹಿತರೆ, ನಿಮಗೆ ಎಷ್ಟು ಅನಿಸುತ್ತೋ ಅಷ್ಟು, ಅಂದರೆ ನಿಮ್ಮ ಶಕ್ತ್ಯಾನುಸಾರ ಹಣವನ್ನು ನೀವು ಅಕ್ಷಯ ಪಾತ್ರೆಯೊಳಕ್ಕೆ ಇಟ್ಕೋಬೇಕು. ಅಂದರೆ ಇದು ಅಕ್ಷಯವಾಗುತ್ತೆ, ದ್ವಿಗುಣವಾಗುತ್ತೆ ಅನ್ನೋ ಅಂಥ ನಂಬಿಕೆ. ನೋಡಿ, ಅಕ್ಷಯ ಪಾತ್ರೆ ರೆಡಿ ಆಯಿತು. ಇದನ್ನು ದೇವ್ರ ಮನೆಯಲ್ಲಿ ಒಂದು ಕಡೆ ನಾನು ಇಟ್ಕೋತಾ ಇದ್ದೀನಿ. ಇದನ್ನು ಬೇಕಾದರೆ ನೀವು ಬೀರುನಲ್ಲಿ ನಿಮ್ಮ ಕ್ಯಾಶ್ ಡ್ರಾನಲ್ಲಿ ಬೇಕಾದ್ರೂ ಅಥವಾ ಒಡವೆಗಳನ್ನ ಇಟ್ಟಿರೋ ಡ್ರಾನಲ್ಲಿ ಬೇಕಾದ್ರೂ ಇಟ್ಕೋಬೋದು. ತುಂಬ ಒಳ್ಳೇದಿದು ಇಟ್ಕೊಂಡ್ರೆ. ನಾನು ನಮ್ಮ ದೇವ್ರ ಮನೆಯಲ್ಲಿ ಇದನ್ನು ಸ್ಥಾಪನೆ ಮಾಡ್ಕೊಳ್ತಾ ಇದ್ದೀನಿ. ಅಖಂಡ ಅಕ್ಷಯ ಪಾತ್ರೆ ಸ್ಥಾಪನೆ ಆಯಿತು, ಪೂಜೆ ಮಾಡ್ಕೋತಾ ಇದ್ದೀನಿ. ಇನ್ನು ಬಂಗಾರ ಅಲ್ದಿರ ಈ ವಸ್ತುಗಳನ್ನ ಮನೆಗೆ ತಂದರೂ ತುಂಬ ಒಳ್ಳೆಯದು. ಲಕ್ಷ್ಮೀ ಅಮ್ಮನವರಿಗೆ ಇಷ್ಟವಾದ ಚಿಕ್ಕ ಬಳೆಗಳು, ಅರಿಶಿನ ಕುಂಕುಮ, ಚಕ್ರ, ಆಮೇಲೆ ಗುಲಗಂಜಿ, ಗೋಮತಿ ಚಕ್ರ, ಕವಡೆ ನೋಡಿ, ನಂತರ ತಾವರೆ ಬೀಜ, ಅರ್ಶಿನದ ಕೊಂಬು, ಬಟ್ಲಡಿಕೆ, ಕುಬೇರ ಕುಂಕುಮ, ಜವ್ವಾದ ಪೌಡರ್, ಇದು ಎಲ್ಲ ಗಂದಿಗೆ ಅಂಗಡಿಗಳಲ್ಲಿ ಸಿಗುತ್ತೆ. ಲಕ್ಷ್ಮೀ ಅಮ್ಮನವರ ಕಾಯಿನ್ ಇತ್ತು, ಕಾಯಿನ್ನ ಇಟ್ಕೊಂಡಿದ್ದೀನಿ ನಾನು. ನೀವು 1 ರೂಪಿ ಕಾಯಿನೋ 10 ರೂಪಿ ಕಾಯಿನೋ ಬೇಕಾದ್ರೆ ಇಟ್ಕೋಬೋದು. ಮತ್ತು ಏಲಕ್ಕಿ, ಲವಂಗ, ಒಂಚೂರು ಚಕ್ಕೆ, ಮೆಣಸು, ಇವೆಲ್ಲ ಶುಭ ಶುಭ ಫಲ ಕೊಡುವಂಥ ವಸ್ತುಗಳು. ಈ ವಸ್ತುಗಳನ್ನೆಲ್ಲ ಮನೆಗೆ ತಂದ್ರೂ ಅಕ್ಷಯ ತೃತೀಯ ದಿನ ತುಂಬ ಶುಭ ಫಲ ಸಿಗುತ್ತೆ. ಆನಂತರ ಇವನ್ನೆಲ್ಲ ದೇವ್ರ ಮನೆಯಲ್ಲಿಟ್ಟು ಪೂಜೆ ಮಾಡ್ಕೊತಾ ಇದ್ದೀನಿ. ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ಈ ರೀತಿ ಅಖಂಡ ಅಕ್ಷಯ ಪಾತ್ರೆಯನ್ನು ಸ್ಥಾಪಿಸ್ಕೊಂಡ ನಂತರ ಅದು ಯಾವ ಯಾವ ದಿನ ತೆಗಿಬೋದು ಮತ್ತು ಆ ಉಪ್ಪನ್ನ ಏನು ಮಾಡಬೇಕು ಅನ್ನೋ ಡೌಟು ನಿಮ್ಗೆ ಬರ್ಬೋದು ಸ್ನೇಹಿತರೆ. ನಂತರ ಇದನ್ನು ಯಾವಾಗ ತೆಗಿಬೇಕು, ಹೇಗೆ ತೆಗಿಬೇಕು ಅಂದರೆ, ಶುಕ್ರವಾರ ಮಂಗಳವಾರಗಳಂದು ಬಿಟ್ಟು, ಅಮಾವಾಸ್ಯೆ ಹುಣ್ಣಿಮೆ ಪಾಡ್ಯ ದಿನಗಳಂದು ಬಿಟ್ಟು, ಉಳಿದ ದಿನಗಳಲ್ಲಿ ಸ್ನಾನ ಮಾಡಿ ಮಡಿ ಉಟ್ಟು ಪೂಜೆ ಮಾಡಿ ಅಕ್ಷಯ ಪಾತ್ರೆಯನ್ನು ಓಪನ್ ಮಾಡಿ ಹಣವನ್ನು ಮತ್ತು ಇದರಲ್ಲಿ ಹಾಕಿರುವ ಲಕ್ಷ್ಮೀ ಅಮ್ಮನವರಿಗೆ ಇಷ್ಟವಾದ ಎಲ್ಲ ವಸ್ತುಗಳನ್ನು ತೆಗೆದು ಮತ್ತೆ ಬಳಸಬಹುದು. ಅದರಲ್ಲಿರುವಂತಹ ಉಪ್ಪನ್ನು ಪೂರ್ತಿಯಾಗಿ ತೆಗಿಬಾರ್ದು, ಸ್ವಲ್ಪ ಅದರಲ್ಲಿ ಸ್ವಲ್ಪನೇ ಸ್ವಲ್ಪ ಅದರಲ್ಲಿ ಉಳ್ಕೊಳ್ಳೋ ಹಾಗೆ ನಾವು ತೆಗಿಬೇಕು. ಆ ಉಪ್ಪನ್ನು ನೀರಿಗೆ ಹಾಕಿ ಎಲ್ಲಾದರೂ ಯಾರು ತುಳಿದೇ ಇರುವಂಥ ಜಾಗದಲ್ಲಿ ಆ ನೀರನ್ನು ಚೆಲ್ಲಬೇಕು. ಇಲ್ಲಾಂದರೆ ಎಲ್ಲನ ಗಿಡಗಳಿಗೆ ಆ ಉಪ್ಪನ್ನು ಹಾಕಬೇಕು. ಆದರೆ ಒಂದು ಬಾರಿ ಸ್ಥಾಪಿಸಿದ ಅಕ್ಷಯ ಪಾತ್ರೆಯನ್ನು ಯಾವತ್ತೂ ಒಳಗಡೆ ಎಲ್ಲ ನೀರು ಹಾಕಿ ತೊಳಿಬಾರ್ದು. ನೀರಿನಿಂದ ಬಟ್ಟೆಯನ್ನು ಅದ್ಕೊಂಡು ಹೊರಗಡೆ ಮಾತ್ರ ಕ್ಲೀನ್ ಮಾಡಿಕೊಂಡು ಮತ್ತೆ ನೀವು ಶ್ರೀ ಬರೆದು ರಂಗೋಲಿ ಹಾಕ್ಕೊಂಡು ಅಲಂಕಾರ ಮಾಡ್ಕೋಬೇಕಷ್ಟೆ. ಈ ದಿನ ಬಂಗಾರವನ್ನು ಕೊಂಡು ಮನೆಗೆ ತರೋಕ್ಕಾಗಲ್ಲ ಅನ್ನೋರು ಈ ಅಕ್ಷಯ ಪಾತ್ರೆಯನ್ನು ಸ್ಥಾಪಿಸ್ಕೊಳ್ರಿ. ಅದು ಆಗಲ್ಲ ಅನ್ನೋರು ಆಮೇಲೆ ತೋರಿಸಿದ್ದೀನಲ್ವ ಆ ವಸ್ತು, ಶುಭ ವಸ್ತುಗಳನ್ನೆಲ್ಲ ಮನೆಗೆ ತೊಗೊಂಬನ್ರಿ. ಅದಲ್ದಿರ ಇನ್ನೂ ಕೆಲವು ವಸ್ತುಗಳನ್ನು ಅಮ್ಮನವರಿಗೆ, ಲಕ್ಷ್ಮೀ ಅಮ್ಮನವರಿಗೆ ಇಷ್ಟವಾದ ಕೆಲವು ವಸ್ತುಗಳು, ಕಲ್ಲುಪ್ಪು, ಹಾಲು, ಬೆಳ್ಳಿ ಅಥವಾ ಪಂಚಲೋಹದಿಂದ ಮಾಡಿರುವ ಗೋಮಾತೆಯನ್ನು ಮನೆಗೆ ತಂದು ಪೂಜಿಸಿದ್ರೆ ತುಂಬ ಶುಭ ಫಲ ಸ್ನೇಹಿತರೆ. ಆಮೇಲೆ ಅಕ್ಷಯ ತೃತೀಯದಂದು ಇನ್ನು ದೇವರ ವಿಗ್ರಹಗಳು, ದೇವರ ಫೋಟೋಗಳು, ಕಾಲುಂಗುರ, ಕಾಲ್ಗೆಜ್ಜೆ, ದೀಪಗಳು, ಅರಿಶಿನ ಕುಂಕುಮ, ಪೊರಕೆ, ತುಪ್ಪ, ಬೆಲ್ಲ, ನವಿಲುಗರಿ, ಏಲಕ್ಕಿ, ನಮಗೆ ಮನೆಗೆ ಬೇಕಾಗಿರುವಂಥ ರೇಷನ್ನು ಸಾಧ್ಯವಾದರೆ ಈ ದಿನ ತಂದರೆ ತುಂಬಾ ಒಳ್ಳೆಯದು ಸ್ನೇಹಿತರೆ. ನೀವು ಆಭರಣಗಳನ್ನೇನಾದರೂ ತಂದರೆ ಅವುಗಳನ್ನು ದೇವ್ರ ಮನೆಯಲ್ಲಿ ದೇವ್ರ ಮುಂದೆ ಇಟ್ಟು ಹಾಲು, ಅರಿಶಿನ, ಅಕ್ಷತೆ ಇಟ್ಟು ಪೂಜೆ ಮಾಡಿ ಹಾಕ್ಕೊಳ್ಳಿ. ಈಗ ಹೇಳಿರೋ ವಸ್ತುಗಳಲ್ಲಿ ಯಾವ್ದು ಸಾಧ್ಯವಾದರೆ ಅದು ಅಕ್ಷಯ ತೃತೀಯದಂದು ಮನೆಗೆ ತಂದ್ರೂ ಒಳ್ಳೆಯದಾಗುತ್ತೆ. ಅದಲ್ದಿರ ನಾವು ಈ ದಿನ ದಾನ ಧರ್ಮ ಮಾಡಿದರೆ ತುಂಬ ಪುಣ್ಯಫಲ ನಮಗೆ ಸಿಗುತ್ತೆ ಅಂತ ಪುರಾಣಗಳಲ್ಲಿ ಹೇಳಿದ್ದಾರೆ ಸ್ನೇಹಿತರೆ. ನಿಮ್ಗೆ ಏನಾದರೆ ಅದು ಎಷ್ಟಾದರೆ ಅಷ್ಟು ಈ ದಿನ ದಾನ ಮಾಡಿದ್ರೆ ಬಹಳ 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 ಒಳ್ಳೆಯದು ಅಂತ ಪುರಾಣಗಳಲ್ಲಿ ಹೇಳಲಾಗಿದೆ.
ಇನ್ನೂ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ಸಲ್ಲಿ ಹಾಕಿ, ಆನ್ಸರ್ ಮಾಡ್ತೀನಿ ಸ್ನೇಹಿತರೆ. ಮುಂದಿನ ವೀಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ಇನ್ನೂ ಇಂಥ ವಿಷಯಗಳನ್ನು ತಿಳ್ಕೊಬೇಕು ಅಂತಂದರೆ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅನ್ನೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.